ಸೊ ನನಗೆ ಬರಗೂರು ರಾಮಚಂದ್ರಪ್ಪ ಅನ್ನುವ ಹೆಸರು ನನ್ನ ಮೈಂಡಲ್ಲಿ ರಿಜಿಸ್ಟರ್ ಆದದ್ದು ಅಂಗನವಾಡಿ ಮಹಿಳೆಯರ ಬಗೆಗೆ ಬಹಳ ಹಕ್ಕೊತ್ತಾಯವನ್ನು ಮಂಡಿಸುವ ರೀತಿ ಮಾತನಾಡಿದ ಬರಗೂರು ಸರ್ ಮಾತುಗಳು. ಅಂದ್ರೆ ನನಗೆ ಕವಿಯಾಗಿ ಮೊದಲು ಪರಿಚಯ ಆಗಲಿಲ್ಲ, ಲೇಖಕರಾಗಿ ಪರಿಚಯ ಆಗಲಿಲ್ಲ. ಒಂದು ಹೋರಾಟದ, ಅಂದ್ರೆ ಒಂದು ದಮನಿತ ಸಮುದಾಯಗಳಾಗಿದ್ದಂಥ ಅಂಗನವಾಡಿ ಟೀಚರ್ನ ಪರವಾಗಿ ಹಕ್ಕೊತ್ತಾಯ ಮಂಡಿಸೋದಕ್ಕೆ ಬಂದಿದ್ದಂಥ ಮತ್ತು ಅವರಲ್ಲಿ ಹೋರಾಟದ ಸ್ಫೂರ್ತಿಯನ್ನ ತುಂಬೋದಕ್ಕೆ, ಆ ತಾಯಂದ್ರಲ್ಲಿ ಹೋರಾಟದ ಸ್ಫೂರ್ತಿಯನ್ನು ತುಂಬೋದಕ್ಕೆ ಬಂದಂತ ಮತ್ತು ಆಗ ಆಡಿದ ಮಾತುಗಳಿಂದ ನನಗೆ ನನ್ನ ಮನಸ್ಸಲ್ಲಿ ಅದು ನನ್ನ ಮೊದಲು ಬರಗೂರು ಮೇಷ್ಟ್ರ ಅವರ ಒಂದು ಹೆಸರು ರಿಜಿಸ್ಟರ್ ಆಯಿತು. ಅದರ ಆದ 2 ದಶಕದ ನಂತರ ಸಮಯ ಚಾನಲ್ ಅಲ್ಲಿ ಒಂದು ಬರಗೂರು ಶೋ ಅಂತ ಒಂದು ಸಣ್ಣ ಕಾರ್ಯಕ್ರಮ ಬರ್ತಾ ಇತ್ತು. ಆ ಕಾರ್ಯಕ್ರಮದಲ್ಲಿ ನನ್ನ ಕೊನೆಗೆ ಆ ಶೋ ಕೊನೆಗೆ ಒಂದು ಪುಸ್ತಕ ಅವರು ಪರಿಚಯ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ನನ್ನ ಅವ್ವನ ಅಂಗನವಾಡಿ ಕೃತಿಯನ್ನು ಬರಗೂರು ಸರ್ ಪರಿಚಯ ಮಾಡಿದ್ರು. ಸೊ ಈ ಎರಡು ಘಟನೆ ಆದಾಗಲೂ ಕೂಡ ನನಗೆ ಬರಗೂರು ಸರ್ ಪರಿಚಯ ನೇರವಾಗಿ ಇರಲಿಲ್ಲ. ಸೊ ಈಗ ನಾನು ಆಕ್ಚುಲಿ 2020ರಲ್ಲಿ ಮಂಜಮ್ಮ ಜೋಗ್ತಿಯ ಆತ್ಮಕಥೆಯನ್ನು ಬರೆಯುವಾಗ ನಾನು ಯಾರು ಮುನ್ನುಡಿ ಬರೆಸ್ಬೇಕು ಅಂತ ಯೋಚನೆ ಮಾಡಿದ್ರೆ ನನಗೆ ತಕ್ಷಣ ನೆನಪಾಗಿದ್ದು ಬರಗೂರು ಸರ್. ಅದಕ್ಕೊಂದು ಬಹಳ ಅತ್ಯುತ್ತಮವಾದಂಥ ಮುನ್ನುಡಿಯನ್ನು ಬರೆಸ್ಕೊಟ್ರು. ಇದಾಗಿ ಒಂದು 4 ದಶಕದ ನಂತರ ಬರಗೂರು ಸರ್ಗೆ ಅವರ ತವರು ಜಿಲ್ಲೆಯ ಪ್ರೀತಿಯಿಂದ ಗೌರವಿಸುವ ಈ ಕಾರ್ಯಕ್ರಮದಲ್ಲಿ ದಿಕ್ಸೂಚಿ, ಅದೇ 93ರಲ್ಲಿ ಅವ್ವನ ಸೀರೆ ಇಟ್ಕೊಂಡು ಅಲ್ಲಿ ಆ ಇಡೀ ಅಂಗನವಾಡಿ ಕಾರ್ಯಕರ್ತರು ಜನಜಂಗುಳಿಯಲ್ಲಿ ಕೂತ್ಕೊಂಡು ಭಾಷಣ ಕೇಳಿದ ಒಬ್ಬ ಹುಡುಗ ಬರಗೂರು ಸರ್ ಬಗೆಗೆ ಒಂದು ದಿಕ್ಸೂಚಿ ಭಾಷಣ ಮಾಡೋದಕ್ಕೆ ನಾನು ಬಂದಿದ್ದೀನಿ. ಇದೊಂದು ಸಾಂಕೇತಿಕ ಅಂತ ನನ್ಗೆ ಅನ್ಸುತ್ತೆ. ಬರಗೂರು ಸರ್ ಅವರ ವ್ಯಕ್ತಿತ್ವ, ಅವರ ಬರಹ ಮತ್ತೆ ಅವರ ಒಂದು ಅದರ ಒಂದು ಸ್ಥಿರತೆ, ನನ್ನ ಅಂದರೆ ಗುರುತಿಸುವ ಸ್ಥಿರತೆ, ಇದು ಬರಗೂರು ಸರ್ ಅವರನ್ನು ಗುರುತಿಸ್ಕೊಳ್ಳೋದಕ್ಕೆ ನನಗೊಂದು ರೂಪಕವಾಗಿ ವೈಯಕ್ತಿಕವಾಗಿ ನನಗೆ ಕಾಣ್ತಿದೆ ಅಂತ ನನಗೆ ಅನಿಸುತ್ತೆ. ಇನ್ನೊಂದು, ಬರಗೂರು ಸರ್ ಅವರ ಒಂದು ಆತ್ಮಕಥನದಲ್ಲಿ ಒಂದು ಘಟನೆ ಬರುತ್ತೆ. ಅದೇನಂತಂದ್ರೆ, ಅವರು B.Ed ಮುಗಿಸಿರ್ತಾರೆ. ಹೈಸ್ಕೂಲ್ ಟೀಚರ್ ಆಗೋದಕ್ಕೆ ಬರಗೂರು ಸರ್ ತಂದೆ ಅವರ ಸ್ನೇಹಿತರೊಬ್ಬರಿಗೆ ಒಂದು ಲೆಟರ್ ಕೊಟ್ಟು ಕಳಿಸಿರ್ತಾರೆ. ಚಿತ್ರದುರ್ಗಕ್ಕೆ ಹೋಗ್ತಾರೆ. ಚಿತ್ರದುರ್ಗಕ್ಕೆ ಹೋದಾಗ ಅಲ್ಲಿ ಆಗಾಗಲೇ ಕನ್ನಡ ಅಧ್ಯಾಪಕರಾಗಿ ಇನ್ನೊಬ್ರು ಯಾರು ಟೀಚರ್ ಕೆಲಸ ಮಾಡ್ತಿರ್ತಾರೆ. ಅವರು ಯಾರು ಪತ್ರ ಕೊಟ್ಟಿದ್ರೆ ಅವರು ಈ ಒಂದು ಪತ್ರವನ್ನು ಇಸ್ಕೊಂಡು, ಆಯ್ತು ಒಂದು ವಾರ ಬಿಟ್ಟು ಬಾ, ನೀನು ನಮ್ಮವರಲ್ವಾ, ಅದಕ್ಕೋಸ್ಕರ ನಾನು ನಿಮಗೆ ಕೆಲಸ ಕೊಡ್ತೀವಿ ಅಂತ. ಅಂದ್ರೆ ನಮ್ಮವರು ಅಂದ್ರೆ ನಮ್ಮ ಜಾತಿಯವರು ಅಂತ. ಸೊ ಬರಗೂರು ಸರ್ ಶಾಕ್ ಆಗುತ್ತೆ, ಇದೇನು ಒಳ್ಳೆ ನಮ್ಮವರು ಅಂದ್ರೆ ನನ್ನ ಜಾತಿಯ ಕಾರಣ ಕೊಡೋದಾದ್ರೆ ಇಲ್ಲಿ ಕೆಲಸ ಮಾಡೋದೇ ಬೇಡ ಅಂತ ಅವರು ನೆಕ್ಸ್ಟ್ ಹೋಗೋದಿಲ್ಲ, ಬೇರೆ ಕಡೆ ಕೆಲಸ ಇರ್ತಾರೆ. ಸೊ ಇದು ನನಗೆ ಲಿಂಕ್ ಮಾಡೋದು ಹೆಂಗೆ ಅಂದ್ರೆ, ತೀರಾ ಈಚೆಗೆ ನಾವೊಂದು ಕೆಲವು ಗೆಳೆಯರು ಸೇರಿಕೊಂಡು ಒಂದು ಪತ್ರ ಬರೆದ್ವಿ. ಅದು ಪ್ರಜಾ ಎರಡು ಪದಗಳು, ಅದರಲ್ಲಿ ವಿಜಯ ಕರ್ನಾಟಕದ ಪತ್ರ ಪ್ರಕಟ ಆಯಿತು. ವಾಲ್ಮೀಕಿ ಮತ್ತು ಮಾದಿಗ ಸಮುದಾಯ ಬಂಧುತ್ವ ಬೆಳೆಯಲಿ ಅನ್ನುವಂಥ ಒಂದು ಪತ್ರವನ್ನ ಬರೆದ್ವಿ. ಆ ಪತ್ರದ ಸ್ಕ್ರಿಪ್ಟ್ ಅನ್ನ ನಾನು ಸರ್ಗೆ ಕಳಿಸಿದೆ, ಸರ್ ನೀವು ಇದಕ್ಕೆ ಹೆಸರಿಗೆ ಸಹಿ ಮಾಡ್ಬೋದಾ ಅಂತ. ಸರ್ ಹೇಳಿದ್ರು, ಇದು ಒಂದು ಜಾತಿಯನ್ನ ಆಧರಿಸಿ ಇದೆ, ನನ್ನ ಜಾತಿಯನ್ನು ಆಧರಿಸಿ ಇರೋದ್ರಿಂದ ಇದಕ್ಕೆ ನಾನು ಸಹಿ ಮಾಡಲ್ಲ. ಅಂದ್ರೆ ಅವರು ಹೈಸ್ಕೂಲ್ ಟೀಚರ್ ಆದಾಗ ಜಾತಿಯ ಕಾರಣಕ್ಕೆ ಸಿಗಬಹುದಾದ ಹೈಸ್ಕೂಲ್ ಟೀಚರ್ ಹುದ್ದೆಯನ್ನ ತ್ಯಜಿಸೋದಕ್ಕೂ, ಸೊ ಈ ಜರ್ನಿ ಇದೆಯಲ್ಲ, ಅಂದ್ರೆ ಒಂದು ಜಾತಿಯ ಕಾರಣಕ್ಕೆ ಗುರುತಿಸುವ ಒಂದು ಕಾರಣ ಆಗಿರೋದ್ರಿಂದ ನಾನು ಅದಕ್ಕೆ ಅದ್ರ ಜೊತೆಗೆ ನಿಮ್ಮ ಆಶಯದ ಜೊತೆಗೆ ಇದ್ದೀನಿ, ಆದ್ರೆ ನಾನು ಇದಕ್ಕೆ ಸಹಿ ಮಾಡಲ್ಲ. ಸೊ ಈ ಎರಡೂ ಕೂಡ ಅಂದ್ರೆ ಒಂದಂದ್ರೆ ಒಂದು ಸಾರ್ವಜನಿಕ ಹಿತಾಸಕ್ತಿ ಅಥವಾ ಪಬ್ಲಿಕ್ ಒಂದು ಸಾರ್ವಜನಿಕ ಬುದ್ಧಿಜೀವಿಯಾಗಿ ಅವರು ನಡೆದುಕೊಂಡಂತ ಒಂದು ಘನತೆಯ ಒಂದು ನಡೆ ಅಂತ ನನಗೆ. ಮೀಮಾಂಸೆ ಅಂದ್ರೆ ಏನು ಅನ್ನೋದಕ್ಕಿಂತ ಬರಗೂರು ಮೀಮಾಂಸೆಯನ್ನು ಕಟ್ಟಿಕೊಳ್ಳಬಹುದಾದ ಸಾಧ್ಯತೆಗಳ ಬಗ್ಗೆ ಒಂದಷ್ಟು ಸಂಗತಿಗಳನ್ನು, ಒಂದಷ್ಟು ಎಳೆಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ಳೋದಕ್ಕೆ ನಾನು ಪ್ರಯತ್ನಿಸ್ತೇನೆ. ನಾನು ಫೇಸ್ಬುಕ್ ಅಲ್ಲಿ ಪೋಸ್ಟ್ ಅನ್ನ ಶೇರ್ ಮಾಡಿದಾಗ ಕೆಲವರು ಸ್ನೇಹಿತರು ಕೇಳಿದ್ರು, ಬರಗೂರು ಮೀಮಾಂಸೆ ಅಂತ ಒಂದು ಇದೆಯಾ, ಇದ್ರೆ ಏನು ಅನ್ನುವ ಒಂದು ಚರ್ಚೆ ಬಂತು. ನಾನು ಅಲ್ಲೇ ಪ್ರತಿಕ್ರಿಯೆ ಕೂಡ ಕೊಟ್ಟೆ. ಸೊ ಮೀಮಾಂಸೆ ಅಂತ ಅಂತ ಬಂದಾಗ ನಾನು ಸರಳವಾಗಿ ಗ್ರಹಿಸಿದ್ದು, ಒಂದು ಯಾವುದೇ ಒಂದು ವಸ್ತು, ಸಂಗತಿ, ವಿದ್ಯಮಾನಗಳನ್ನು ಬಹುನೆಲೆಯಲ್ಲಿ, ಬಹು ಬಹು ರೂಪಗಳಲ್ಲಿ ಬಹುನೆಲೆಯಲ್ಲಿ ಚರ್ಚಿಸಿ ಗಂಭೀರವಾಗಿ ಒಂದು ಮಥನ ಮಾಡಿ ಅದು ಒಂದು ತಾತ್ವಿಕವಾದ ಒಂದು ಪ್ರಮೇಯ ರೂಪದ ಹೇಳಿಕೆಗಳನ್ನು ಮಾಡೋದು ಮೀಮಾಂಸೆ ಅಂತ ನಾವು ಭಾವಿಸೋದಾದರೆ, ಕನ್ನಡದ ಆಲೋಚನೆಯನ್ನ ಪ್ರಭಾವಿಸಿದ, ಕನ್ನಡದ ಆಲೋಚನೆಯ ಭಾಗವಾಗಿ ಸುದೀರ್ಘವಾಗಿ ಚಿಂತಿಸಿದ ಬರಗೂರು ಸರ್ ಅವರ ಒಟ್ಟು ಆಲೋಚನೆಯನ್ನ ಇಟ್ಕೊಂಡು ಬಹುನೆಲೆಯಲ್ಲಿ, ಬಹು ರೂಪದಲ್ಲಿ, ಬೇರೆ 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 ದಿಕ್ಕುಗಳಿಂದ ಅವರ ಬರಹಗಳನ್ನು ಪ್ರವೇಶಿಸಿ ಪರೀಕ್ಷೆ ಮಾಡಿ ಮತ್ತೆ ಅದರ ಬಗೆಗೆ ನಾವು ಅದರ ಗುಣವನ್ನು ಮತ್ತು ದೋಷವನ್ನು ಚರ್ಚೆ ಮಾಡೋದಿದೆಯಲ್ಲ, ಸೊ ಅದು ಬರಗೂರು ಮೀಮಾಂಸೆ ಅಂತ ನಾನು ಭಾವಿಸ್ತೀನಿ. ಸೊ ಇದು ದೀರ್ಘವಾಗಿ ಆಲೋಚನೆ ಮಾಡಿದ, ದೀರ್ಘವಾಗಿ ಬರೆದ, ಒಂದು ಇಡೀ ತಲೆಮಾರನ್ನು ಪ್ರಭಾವಿಸಿದ ಎಲ್ಲ ಚಿಂತಕರಿಗೂ ಅವರದ್ದೇ ಆದ ಒಂದು ಮೀಮಾಂಸೆ ಇದೆ. ನಾವು ಆ ನಿಟ್ಟಿನಲ್ಲಿ ಕುವೆಂಪು ಅವರ ಮೀಮಾಂಸೆಯನ್ನು ನೋಡ್ಬೋದು, ಬೇಂದ್ರೆ ಅವರ ಮೀಮಾಂಸೆಯನ್ನು ನೋಡ್ಬೋದು. ಸೊ ಹಾಗೆ ಬರಗೂರವರ ಒಂದು ಒಟ್ಟು ಬರಹದ ಭಾಗವಾಗಿ ಅವರ ಮೀಮಾಂಸೆಯನ್ನು ಗುರುತಿಸೋದಕ್ಕೆ ಸಾಧ್ಯತೆ ಇದೆ ಅನ್ನುವ ಅರ್ಥದಲ್ಲಿ ಒಂದಷ್ಟು ಸಂಗತಿಗಳನ್ನು ನಿಮ್ಮ ಜೊತೆ ಮುಂಚೆ ನಾನೊಂದು ಮೂವರ ಮಾತುಗಳನ್ನು ಉಲ್ಲೇಖ ಮಾಡ್ತೀನಿ. ಬರಗೂರು ಸರ್ ಅವರ ಆತ್ಮಕಥೆಯನ್ನ ಬಿಡುಗಡೆ ಮಾಡ್ತಾ ಕೆ.ವಿ. ನಾರಾಯಣ್ ಅವರು ಒಂದು ಬಹಳ ಮುಖ್ಯವಾದ ಅಬ್ಸರ್ವೇಷನ್ ಮಾಡ್ತಾರೆ. ಅದು ನನಗೆ ಬಹಳ ಇಂಪಾರ್ಟೆಂಟ್ ಅಂತ ಅನ್ನಿಸ್ತದೆ. ಏನದು ಮುಖ್ಯವಾದ ಅಬ್ಸರ್ವೇಷನ್ ಅಂತಂದ್ರೆ, ಬರಗೂರು ಅವರ ಬರಹ, ಚಿಂತನೆ, ಅವರ ಆಡಳಿತಾತ್ಮಕ ನೆಲೆ, ಈ ಎಲ್ಲವನ್ನು ಕೂಡ ನೆನಪಿಸಿದ ಒಂದು, ಅಂದ್ರೆ ಮಾರ್ಗದರ್ಶನ ಮಾಡಿದ, ಗೈಡ್ ಮಾಡಿದಂಥ ಗೈಡಿಂಗ್ ಒಂದು ಪ್ರಿನ್ಸಿಪಲ್ಸ್ ಇದೆ. ಎರಡು ಮುಖ್ಯವಾದ ಪ್ರಿನ್ಸಿಪಲ್ಸ್ ಅವರ ಒಟ್ಟು ಆಲೋಚನೆ ಹಿಂದೆ ಕೆಲಸ ಮಾಡಿದೆ ಅಂತ ಕೆ.ವಿ. ನಾರಾಯಣ ಅವರು ಗುರುತಿಸ್ತಾರೆ. ಅದು ಒಂದು ಯಾವುದು ಅಂತಂದ್ರೆ, ಒಂದು ಪ್ರಜಾಪ್ರಭುತ್ವದ ಒಂದು ಪಾಲನೆ ಮತ್ತೆ ಸಮ ಸಮಾಜದ ಕನಸು. ಈ ಎರಡು ಗೈಡಿಂಗ್ ಪ್ರಿನ್ಸಿಪಲ್ಸ್ ಅವರ ಒಟ್ಟು ಆಲೋಚನೆಯಲ್ಲಿ ಮತ್ತೆ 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 ಅದರ ಹಿನ್ನೆಲೆ ಬೆನ್ನೆಲುಬಾಗಿ ಅಥವಾ ಅದರ ಹಿನ್ನೆಲೆಯಾಗಿ ಕೆಲಸ ಮಾಡಿದೆ ಅಂತ ಹೇಳ್ತಾರೆ. ಅದು ನನಗೆ ಬಹುಶಃ ಬರಗೂರು ಸರ್ ಅವರ ಒಟ್ಟು ತಿಳುವಳಿಕೆಯನ್ನ ಬಹಳ ಸರಳವಾಗಿ ಮತ್ತು ಬಹಳ ಸೂಚ್ಯವಾಗಿ ತಾತ್ವಿಕವಾಗಿ ಮಂಡಿಸುವ ಒಂದು ಬಹಳ ಮುಖ್ಯವಾದ ಅಬ್ಸರ್ವೇಷನ್ ಅಂತ ನನಗೆ ಅನ್ನಿಸ್ತದೆ. ಇನ್ನ ಸಂಸ್ಕೃತಿ ಚಿಂತಕರಾದಂಥ ವಿಮರ್ಶಕರಾದಂಥ ಶಿವಸುಂದರ್ ಅವರು ಒಂದು ಮಾತು ಹೇಳ್ತಾರೆ. ಏನಂತಂದ್ರೆ, ಕನ್ನಡ ಸಾಹಿತ್ಯ ಪರಿಷತ್ತಿನ ಸ್ಥಾಪಿತ ಹಿತಾಸಕ್ತಿಗಳ ವಿರುದ್ಧ ಬಂಡಾಯದ ಮೀಮಾಂಸೆಯನ್ನು ಹುಟ್ಟುಹಾಕುವಲ್ಲಿ ಬಂಡಾಯ ಸಂಘಟನೆ ಮತ್ತು ಬರಗೂರವರ ಪಾತ್ರ ಇದೆಲ್ಲ ಬಹಳ ಮುಖ್ಯವಾಗಿದೆ. ಅಂದ್ರೆ ಒಂದು ಕನ್ನಡ ಸಾಹಿತ್ಯ ಪರಿಷತ್ ಏನಿದೆ ಕಸಾಪ, ಅದು ಇದೇ ಸಾಹಿತ್ಯ, ಇದೇ ತರ ಆಲೋಚನೆ ಮಾಡಕ್ಕಂತ ಒಂದು ಸ್ಥಾಪಿತವಾದಂಥ ಒಂದು ಬೌಂಡ್ರಿಗಳನ್ನು ಹಾಕಿತ್ತು, ಸ್ಥಾಪಿತವಾದಂಥ ಒಂದು ಮೌಲ್ಯಗಳನ್ನು ಅದು ಬಿತ್ತಾ ಬಂದಿತ್ತು. ಅದಕ್ಕೊಂದು ಪರ್ಯಾಯವಾದ ಮೌಲ್ಯಗಳಿದೆ ಅಂತ ಬಂಡಾಯದ ಮೌಲ್ಯಗಳನ್ನ ಮಂಡಿಸಿದೆಯಲ್ಲ, ಅದು ಬರಗೂರವರ ಒಟ್ಟು ಆಲೋಚನೆಯಲ್ಲಿ ಬಹಳ ಮುಖ್ಯವಾದ ಘಟ್ಟ ಅಂತ ಶಿವಸುಂದರ್ ಹೇಳ್ತಾರೆ. ಇನ್ನ ನನಗಿಂತ ಸ್ವಲ್ಪ ಹಿರಿಯರು ಮತ್ತು ಬರಗೂರು ಶಿಷ್ಯರಾಗಿರುವಂತಹ ಬಿ ಪೀರ್ಭಾಷ್ ಒಂದು ಮಾತನ್ನ ಹೇಳ್ತಾರೆ. ಅದು ಏನಂತಂದ್ರೆ, ಬಂಡಾಯ ಸಾಹಿತ್ಯ ಚಳವಳಿ ರೂಪುಗೊಳ್ಳೋದಕ್ಕೆ ಬಹಳ ಕಾಲ ಬದ್ಧತೆಯಿಂದ ದುಡಿದ ಚಿಂತಕ ಮತ್ತು ಕಾರ್ಯಕರ್ತ, ಕನ್ನಡ ಸಾಹಿತ್ಯದ ಇತಿಹಾಸದಲ್ಲಿ ಅವರದ್ದೇ ಆದ ಚಿಂತನೆ, ಬರಹ, ಸಂಘಟನೆ ಮೂಲಕ ಅವರೊಂದು ಬಹಳ ಮುಖ್ಯವಾದ ಸ್ಥಾನ ಇದೆ.
ರಾಜ್ಯದಲ್ಲಿ ನನ್ನಂತಹ ನೂರಾರು ಬರಹಗಾರರು ಅವರಿಂದ ನಾವು ಪ್ರೇರಣೆ ಪಡೆದಿದ್ದೀವಿ ಅಂತ ಒಂದು ಹೊಸ ತಲೆಮಾರಿನ ಒಬ್ಬ ಪ್ರತಿನಿಧಿಯಾಗಿ ಬಳ್ಳಾರಿಯ ಹೂವಿನಾಡಲಿಯ ಬಿ ಪೀರ್ ಭಾಷ್ ಹೇಳ್ತಾರೆ. ಸೊ ಈ ಮೂವರನ್ನ ಯಾಕೆ ಉಲ್ಲೇಖ ಮಾಡಿದೆ ಅಂತಂದ್ರೆ, ಈ ಮೂವರು ತುಂಬಾ ತುಂಬಾ ಕ್ರಿಟಿಕಲ್ ಆಗಿರೋರು. ಅಂದ್ರೆ ಮುಖಸ್ತುತಿ ಮಾಡದೆ ಮತ್ತೆ ಸುಮ್ಮನೆ ಹೊಗಳದೆ ಇರುವಂತಹ ಅವರು ಆಗಿರೋ ಕಾರಣಕ್ಕೆ ಈ ಮಾತುಗಳಿಗೆ ಒಂದು ಬಹಳ ಮುಖ್ಯವಾದ ಮೌಲ್ಯ ಇದೆ ಅನ್ನೋ ಕಾರಣಕ್ಕೆ ನಾನು ಈ ಮೂವರ ಮಾತುಗಳ ಮೂಲಕ ನಾನು ನನ್ನ ಮಾತನ್ನ, ನನ್ನ ಬರಗೂರು ಮೀಮಾಂಸೆಯ ಚರ್ಚೆಯನ್ನ ಶುರು ಮಾಡ್ತೀನಿ. ಬಹಳ ಮುಖ್ಯವಾಗಿ ಒಂದು ನನ್ಗನ್ಸೋದು, ಇಡೀ ಬರಗೂರವರ ಆಲೋಚನೆಯ ಕ್ರಮದಲ್ಲಿ ಮತ್ತೆ ಮತ್ತೆ ಬರೋದು, ಮತ್ತೆ ಮತ್ತೆ ನಮ್ಗೆ ಎದುರುಗೊಳ್ಳೋದು, ಮತ್ತೆ ಮತ್ತೆ ಒಂದು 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 ಗಟ್ಟಿಯಾಗಿ ನಿಲ್ಲುವ ಒಂದು ಸಂವೇದನೆ ಅಂತಂದ್ರೆ ನನ್ಗನ್ಸೋದು ಅಂಚಿನಿಂದ ಕೇಂದ್ರದೆಡೆಗೆ ಅಂತ. ನಾನು ಸುಮ್ಮನೆ ಅದನ್ನೊಂದು ಒಂದು ಒಂದು ಇದು ಮಾಡ್ಕೊಂಡಿದ್ದೀನಿ. ಏನು ಅಂತಂದ್ರೆ ಅದನ್ನು ನೀವು ನಿರ್ಲಕ್ಷ್ಯದಿಂದ ಲಕ್ಷ್ಯದೆಡೆಗೆ ಅಂತ ಕರಿಬೋದು, ಅಥವಾ ನೀವು ತಳ್ಳಲ್ಪಟ್ಟ ಸ್ಥಿತಿಯಿಂದ ಮುನ್ನೆಲೆಗೆ ಅಂತ ಕರಿಬೋದು. ಇದು ನೀವು ಬೇರೆ ಬೇರೆ ನೆಲೆಯಿಂದ ನೋಡ್ಬೋದು. ಇದನ್ನ ತುಂಬಾ ಬ್ರಾಡರ್ ಆಗಿ ನೋಡಿದ್ರೆ ಒಂದು ಸಬಾಲ್ಟರ್ನ್ ಆಗಿರುವಂತಹ ಎಲಿಮೆಂಟ್ಸ್ ಅನ್ನ, ಸಬಾಲ್ಟರ್ನ್ ತಳಸ್ತರದಲ್ಲಿರುವಂತಹ ಸಂಗತಿಗಳನ್ನ, ವಿದ್ಯಮಾನಗಳನ್ನ ಮುನ್ನೆಲೆಗೆ ತರುವ ಈ ನೆಲೆ ಇದೆಯಲ್ಲ, ಇದು ಬರಗೂರವರ ಒಟ್ಟು ಚಿಂತನೆಯನ್ನ ಮತ್ತೆ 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 ಪ್ರಭಾವಿಸಿದೆ. ಮತ್ತೆ ಅವರ ಮೀಮಾಂಸೆಯನ್ನು ಕಟ್ಟುವಾಗ ಇದು ಒಂದು ಪ್ರಭಾವಿ ಎಳೆ ಅಂತ ನಾನು ಭಾವಿಸಿದ್ದೀನಿ. ಇದು ಸ್ವಲ್ಪ ನಾವು ವಿಸ್ತರಿಸೋದಾದ್ರೆ, ಕುವೆಂಪು ಅವರ ಗೊಬ್ಬರದ ಕವಿತೆಯ ಓದಿದ ಪರಿಣಾಮವಾಗಿ ಬರಗೂರು ಸರ್ ಪೊರಕೆ ಬಗ್ಗೆ ಒಂದು ಕವಿತೆ ಬರೀತಾರೆ. ಪೊರಕೆಗೆ ನಮಸ್ಕಾರ ಮಾಡುವ ಒಂದು ಇದನ್ನ ಅವರು ಶಿಷ್ಯರಾದಂತಹ ರಂಗಾರೆಡ್ಡಿ ಕೋಡಿರಾಮಪುರ ಅವರಿಗೆಲ್ಲ ಅಭ್ಯಾಸ ಮಾಡ್ತಾರೆ. ಅಂದ್ರೆ ಪೊರಕೆ ನಮ್ಮ ಕಸವನ್ನ ತೆಗೆಯುತ್ತೆ, ಅದಕ್ಕೆ ನಾವು ಗೌರವ ಕೊಡಬೇಕು, ಅಲ್ಲಿಂದ ಶುರುವಾಗುತ್ತೆ. ಸೊ ನೀವು ಬಹಳ ಮುಖ್ಯವಾಗಿ ಕನ್ನಡ ಸಾಹಿತ್ಯ ಅಥವಾ ಸಾಹಿತ್ಯ ಕೃತಿ ಅಂತಂದಾಗ ನಮಗೆ ಒಂದು ಮಲೆನಾಡು, ಒಂದು ಶ್ರೀಗಂಧದ ಮರಗಳು, ಒಂದು ಕಾಜಾಣ, ಈ ಥರದ ಒಂದು ದೊಡ್ಡ ಪ್ಯಾಟರ್ನ್ ಇತ್ತಲ್ಲ, ಆ ಪ್ಯಾಟರ್ನ್ ಅನ್ನ ಈ ನೆಲೆಯಿಂದ ಅದನ್ನ ಮುರಿತಾರೆ. ಸೊ ಜಾಲಿ ಮರಗಳನ್ನ ಶ್ರೀಗಂಧದ ಮರಗಳ ಜೊತೆ ಇಟ್ಟು ತುಲನೆ ಮಾಡ್ತಾರೆ. ಹಳ್ಳ ಕೊಳ್ಳ ಕೆರೆಗಳನ್ನ ಕಾವೇರಿ, ಕೃಷ್ಣ ಈ ತರದ ನದಿಗಳ ಜೊತೆ ಇಟ್ಟು ಅದಕ್ಕೊಂದು ಘನತೆಯನ್ನ ತರ್ತಾರೆ. ಇನ್ನ ಮಲೆನಾಡಿನ ಒಂದು ಹಸಿರು ತುಂಬಿದ ಒಂದು ಒಂದು ವರ್ಣನೆಯ ಒಂದು ಸಾಹಿತ್ಯದ ಪ್ಯಾಟರ್ನ್ಗೆ ಒಂದು ಬಯಲು ಸೀಮೆಯ, ತುಂಬ ಬಯಲು ಬಯಲಾಗಿರುವಂಥ ಬಯಲು ಸೀಮೆಯ ಒಂದು ಕಳ್ಳಿ ತರದ ಸಣ್ಣ ಕಾಡುಗಳನ್ನ ಅದರ ಜೊತೆಗೆ ಇಟ್ಟು ನೋಡೋದಕ್ಕೆ ಶುರು ಮಾಡ್ತಾರೆ. ಬಹಳ ಮುಖ್ಯವಾಗಿ ಕಾಗೆಯನ್ನ ನಾವು ಅಪಶಕುನ ಅಂತ ಕರೆಯುವ, ಶನಿಯ ಒಂದು ವಾಹನ ಅಂತ ಕರೆಯುವ ಕಾಗೆಯನ್ನ ಕಾರುಣ್ಯದ ಸಂಕೇತವಾಗಿಸುವ ಈ ಕ್ರಮ ಇದೆಯಲ್ಲ, ಬಹುಶಃ ಇದು ನಾನು ಅಂದ್ರೆ ಈ ತರದ ಇದು ನೀವು ಅವರ ಕತೆ, ಕಾವ್ಯ, ಕಾದಂಬರಿ ಮತ್ತು ಸಿನಿಮಾ ಇದ್ರ ಎಲ್ಲದರಲ್ಲೂ ನೀವು ಇದನ್ನ, ಇದು ಬೇರೆ ಬೇರೆ ರೂಪದಲ್ಲಿ ಬರುತ್ತೆ. ಇದಕ್ಕೆ ನಾನು ಅನೇಕ ಸಂಗತಿಗಳನ್ನ ಜೋಡಿಸ್ಬೋದು. ಆದರೆ ಇದನ್ನ ನಾನು ತಾತ್ವಿಕವಾಗಿ ಹೇಳಕ್ಕೆ ಟ್ರೈ ಮಾಡ್ತಿರೋದೇನೆಂದ್ರೆ, ಅಲಕ್ಷ್ಯಕ್ಕೆ ಒಳಗಾಗಿರುವ, ಅಂದ್ರೆ ಸಮಾಜದಲ್ಲಿ ಯಾವುದು ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ, ಯಾವುದು ಅಲಕ್ಷ್ಯಕ್ಕೆ ಒಳಗಾಗಿದೆ, ಯಾವುದು ತುಳಿತಕ್ಕೆ ಒಳಗಾಗಿದೆ, ಯಾವುದು ದಮನಕ್ಕೆ ಒಳಗಾಗಿದೆ, ಅಂತಹ ಸಂಗತಿಗಳನ್ನು ಎತ್ತುಕೊಂಡು ಅದಕ್ಕೊಂದು ಘನತೆಯನ್ನು ಕೊಡೋದು, ಅದನ್ನೊಂದು ಮೀಮಾಂಸೆಯಾದ ಸಾಹಿತ್ಯದ ಒಂದು ಪಠ್ಯವನ್ನಾಗಿಸೋದು, ಅದನ್ನ ಒಂದು ಕವಿತೆಯನ್ನಾಗಿಸೋದು, ಅದನ್ನ ಕತೆ ಕಾದಂಬರಿಯನ್ನಾಗಿಸೋದು, ಮತ್ತೆ ಅದನ್ನ ಸಿನಿಮಾವನ್ನಾಗಿಸುವ ಎತ್ತರಿಸುವ ಇದು ಇದೆಯಲ್ಲ, ಇದು ಬಹಳ ಮುಖ್ಯವಾದ ಟೂಲ್ ಅಂತ ನನಗೆ ಅನ್ನಿಸ್ತಿದೆ. ಸೊ ಇದನ್ನ ಅವರು ರಾಮ ಮತ್ತು ಸೀತೆ ಕೇಂದ್ರದಿಂದ ರಾಮಾಯಣವನ್ನು ಶಬರಿ ಕೇಂದ್ರದಿಂದ ನೋಡೋದಿದೆಯಲ್ಲ, ಶಬರಿ ಕಣ್ಣೋಟದಿಂದ ಇಡೀ ರಾಮಾಯಣವನ್ನು ನೋಡುವ ಕ್ರಮ ಕೂಡ ಇದರ ಭಾಗವಾಗಿರುವಂಥದ್ದು. ಗಾಂಧಿಯ ದೊಡ್ಡ ಒಂದು ಆರಾಧನೆಯ ಸಂದರ್ಭದಲ್ಲಿ ಕಸ್ತೂರಿಬಾ ಕಣ್ಣಲ್ಲಿ ಗಾಂಧಿಯನ್ನ ನೋಡುವ ಕ್ರಮ ಇರ್ಬೋದು. ಮತ್ತೆ ಅವರ ಇಡೀ ಸಮಗ್ರಕ್ಕೆ ಒಂದು ಬೆವರಿನ ಒಂದು ಮೀಮಾಂಸೆಯನ್ನೇ ಅವರು ಮೊದಲ ಮಾತುಗಳಲ್ಲಿ ಬರೀತಾರೆ. ಅಂದ್ರೆ ದುಡಿಮೆಯ ಸಂಕೇತವಾದ ಬೆವರನ್ನು ಒಂದು ದೇವರು ಅನ್ನುವಂಥ ಒಂದು ಇನ್ನು ಇದು ಕೂಡ ನಮಗೆ ಅನಿಸ್ತಂದ್ರೆ, ನಾವು ಹಂಗಾದ್ರೆ ದೇವರನ್ನ ಅಮೂರ್ತವಾಗಿರುವಂಥ ಅಬ್ಸ್ಟ್ರಾಕ್ಟ್ ಆಗಿರುವಂಥ ದೇವರನ್ನ ನಿರಾಕರಿಸ್ಬೋದಿತ್ತಲ್ಲ, ಮತ್ತೆ ದೇವರ ಕಾನ್ಸೆಪ್ಟ್ ಯಾಕೆ ತಂದ್ರು ಅಂತ ಕೇಳಿದ್ರೆ, ನನಗೆ ಇದು ಅಂಬೇಡ್ಕರ್ ಜೊತೆ, ಅಂಬೇಡ್ಕರ್ ಬೌದ್ಧ ಧರ್ಮಕ್ಕೆ ಹೋದಾಗ ಹೇಳ್ತಾರೆ, ಇಡೀ ಇಂಡಿಯಾದ ಒಂದು ಮನಸ್ಥಿತಿಗೆ ಒಂದು ಧರ್ಮದ ಸಂಖ್ಯೆ, ಧರ್ಮದ ಒಂದು ಅಮೂರ್ತವಾಗಿರುವಂಥ ಒಂದು ಧರ್ಮದ ಒಂದು ಇದು ಬೇಕು. ಅದು ಇಲ್ಲದೆ ಹೋದ್ರೆ ಒಂದು ಇಡೀ ಅರಾಜಕ ಸ್ಥಿತಿಗೆ ಸಮುದಾಯಗಳು ಹೋಗ್ತವೆ. ಸೊ ಆ ಕಾರಣಕ್ಕೆ ನಾನು ಸನಾತನ ಹಿಂದೂ ಧರ್ಮದಿಂದ ನಾನು ಬೌದ್ಧ ಧರ್ಮಕ್ಕೆ ಬರ್ತೀನಿ ಅಂತ ಒಂದು ಧರ್ಮದ ಒಂದು ಆಧಾರವನ್ನ ಹಿಡಿತಾರೆ. ಸೊ ಅದಕ್ಕೆ ನನಗೆ ಹೋಲಿಸೋದಕ್ಕೆ ನಾನು ಟ್ರೈ ಮಾಡ್ತೇನೆ. ಅಂದ್ರೆ ಬೆವರನ್ನ, ದುಡಿಮೆಯ ಸಂಕೇತವಾಗಿದ್ದ ಬೆವರನ್ನ ದೇವರು ಅಂತ ಹೇಳೋದ್ರ ಮೂಲಕನೇ ದೇವರನ್ನ ನಿರಾಕರಿಸುವ ಒಂದು ನೆಲೆ ಕೂಡ ಇದರೊಳಗೆ ಸೂಚ್ಯವಾಗಿ ಅಡಗಿದೆ. ಅಂದ್ರೆ ಮೂರ್ತ ರೂಪದ ದೇವರ ಒಂದು ನಿರಾಕರಣೆ ಇದೆಯಲ್ಲ, ಅದು ಆದ್ರೆ ಇದರೊಳಗೆ ಒಂದು ಅಡಗಿದೆ. ಸೊ ಇದು ಕೂಡ ನಾನು ಹೇಳಿದ ಮೊದಲ ನೆಲೆ ಬಹಳ ಮುಖ್ಯವಾದ ಎಳೆ ಇದೆಯಲ್ಲ, ಇದು ಬೇರೆ ಬೇರೆ ರೂಪದಲ್ಲಿ ಬಂದಿದೆ. ನಾವು ಬೇರೆ ಬೇರೆ ನೆಲೆಗಳಲ್ಲಿ ಬೇರೆ ಬೇರೆ ವಿಷಯಗಳನ್ನು, ಬೇರೆ ಬೇರೆ ಸಂಗತಿಗಳನ್ನು ಜೋಡಿಸಿ ಅದನ್ನು ನಾವು ಚರ್ಚಿಸೋದಕ್ಕೆ ಸಾಧ್ಯತೆ ಇದೆ. ಇನ್ನು ಎರಡನೇ ಬಹಳ ಮುಖ್ಯವಾದ ಎಳೆ ಅಂದ್ರೆ ಇದರ ವಿಸ್ತರಣೆ ಅಂತ ಆಗಿ ನೋಡೋದಾದ್ರೆ, ಸಂವಿಧಾನದ ಮೌಲ್ಯಗಳ ಮರುಶೋಧದ ಒಂದು ಮೀಮಾಂಸೆ ಅವರ ಎಲ್ಲ ಬರಹಗಳಲ್ಲೂ ಮತ್ತೆ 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 ಬರುತ್ತೆ. ಸೊ ಅಂದ್ರೆ ಒಂದು ಡೆಮೊಕ್ರಟೈಸ್, ನಾನು ಹೇಳಿದ ಕೆ.ವಿ. ನಾರಾಯಣ ಅವರು ಪ್ರಜಾಪ್ರಭುತ್ವದ ಒಂದು ಅದನ್ನ ಎಲ್ಲ ಇದರೊಳಗೆ ಅವರು ತರೋದಕ್ಕೆ ಟ್ರೈ ಮಾಡಿದ್ದಾರೆ, ಅದನ್ನ ಶೋಧಕ್ಕೆ. ಯಾಕೆ ಅಂತಂದ್ರೆ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಬಂದ ಮೇಲೆ ನಾವು ಅದನ್ನ ರೀಚೆಕ್ ಮಾಡ್ತಾ, ಅದ್ರ ಜೊತೆಗೆ ಒಡನಾಡ್ತಾ, ಅದನ್ನ ನಾವು ಚರ್ಚೆ ಸಂವಾದವಾಗಿ ವಾಗ್ವಾದ ಮಾಡ್ತಾ, ಅದನ್ನ ಜನಾಭಿಪ್ರಾಯ ಮೂಡಿಸ್ತಾ ಜನರ ಪ್ರಜ್ಞೆಯ ಭಾಗವಾಗಿಸೋದಿದೆಯಲ್ಲ, ಅದು ಬಹಳ ಇಂಪಾರ್ಟೆಂಟ್. ಸೊ ಹೀಗೆ ಸಂವಿಧಾನವನ್ನ, ಪ್ರಜಾಪ್ರಭುತ್ವವನ್ನ ಜನರ ಪ್ರಜ್ಞೆಯ ಭಾಗವಾಗಿಸೋದಕ್ಕೆ ಅವರು ಅನೇಕ ಭಾಷಣಗಳು ಮತ್ತು ಅವರ ಈಗ ಸಮಗ್ರ ಸಂಪುಟದಲ್ಲಿ ಹೆಚ್ಚು ಕಡಿಮೆ ಒಂದು 200 ಅಂಕಣದ ಬರಹಗಳಿದೆ. ಅವುಗಳು ಮೂಲತಃ ಅವರು ಆ ಇಡೀ ಅಂಕಣ ಬರಹಗಳಲ್ಲಿ ಯಾವುದ್ರ ಬಗ್ಗೆ ಮಾತಾಡ್ತಿದ್ದಾರೆ, ಯಾವುದ್ರ ಬಗ್ಗೆ ಬರೀತಿದ್ದಾರೆ ಅಂತ ನೀವು ಸುಮ್ಮನೆ ಒಂದ್ಸಲ ಆ ಬರಹಗಳನ್ನ ಜೋಡಿಸ್ತಾ ಹೋದಾಗ ನನಗನ್ನಿಸ್ತಿದೆ, ಒಂದು ಸಂವಿಧಾನದ ಮೌಲ್ಯಗಳನ್ನ ಜನರ ಪ್ರಜ್ಞೆಯ ಭಾಗವಾಗಿಸುವ ಎಳೆ ಇದೆಯಲ್ಲ, ಇದು ಸ್ಟ್ರಾಂಗ್ ಆಗಿ ಬರಗೂರು ಅವರ ಒಟ್ಟು ಆಲೋಚನೆಯ ಭಾಗವಾಗಿ ಮತ್ತೆ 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 ರಿಪೀಟ್ ಆಗಿದೆ ಅದು. ಬಟ್ ನಾನು ಮತ್ತೆ ಮತ್ತೆ ಬರಗೂರು ಸರ್ ಮಾತಾಡುವಾಗ ನಾನು ಚರ್ಚೆ ಮಾಡಿದೆ, ಅದೇನಂತಂದ್ರೆ ಪಬ್ಲಿಕ್ ಇಂಟೆಲೆಕ್ಚುಯಲ್ ಅಂತ. ಬರಗೂರು ಅವರನ್ನು ನಾನು ಬಹಳ ಪ್ರೀತಿಯಿಂದ ಕರೆಯೋದು ಪಬ್ಲಿಕ್ ಇಂಟೆಲೆಕ್ಚುಯಲ್ ಅಂತ. ಅರೆ, ಏನಿದು ಪಬ್ಲಿಕ್ ಇಂಟೆಲೆಕ್ಚುಯಲ್, ಸಾರ್ವಜನಿಕ ಬುದ್ಧಿಜೀವಿ ಅಂತ ಅಂದಾಗ ಕನ್ನಡದ ಸಂದರ್ಭದಲ್ಲಿ ಅದು ಕನ್ನಡಕ್ಕೆ ಸಂಬಂಧಪಟ್ಟ ಇಶ್ಯೂ ಇರ್ಬೋದು, ಕನ್ನಡದ ಸಿನಿಮಾಕ್ಕೆ ಸಂಬಂಧಪಟ್ಟ ಇಶ್ಯೂ ಇರ್ಬೋದು, ಯಾವುದೋ ಒಂದು ಬುಡಕಟ್ಟುಗಳಿಗೆ ಸಂಬಂಧಪಟ್ಟ ಇರ್ಬೋದು, ಯಾವುದೋ ಒಂದು ದಮನಿತ ಸಮುದಾಯಕ್ಕೆ ಸಂಬಂಧಪಟ್ಟ ಇಶ್ಯೂಗಳು ಬಂದಾಗ ಆ ಎಲ್ಲ ಇಶ್ಯೂಗಳಿಗೆ ಬರಗೂರು ಸರ್ ಅವರು ಪತ್ರಗಳನ್ನ ಬರೆದಿದ್ದಾರೆ, ಅವರ ಅಭಿಪ್ರಾಯವನ್ನು ದಾಖಲಿಸಿದ್ದಾರೆ. ಅಂದ್ರೆ ಒಬ್ಬ ಲೇಖಕ ಮೌನವಾಗಿರಬಾರ್ದು ಅನ್ನೋದಕ್ಕೆ ಒಂದು ನಮ್ಮ ತಲೆಮಾರಿಗೆ ಒಂದು ಮಾದರಿಯಾಗಿದೆ. ಬಹುಶಃ ನನಗೆ ಅದು ಸಮಗ್ರ ಬರಹದಲ್ಲಿ ಅದು ಕೂಡ ಮಿಸ್ಸಿಂಗ್ ಅಂತ ಅನ್ನಿಸ್ತಿದೆ. ಅವ್ರು ಬರೆದ ಪತ್ರಗಳು ಯಾವುದು ಅದರಲ್ಲಿ ಪ್ರಕಟ ಆಗಿಲ್ಲ. ಸೊ ಅದು ಪ್ರಕಟ ಆಗಬೇಕಾದ್ರೆ ಅಗತ್ಯ ಇದೆ ಅಂತ ನನಗೆ ಅನಿಸ್ತದೆ. ಯಾಕೆ ಅಂತಂದ್ರೆ ಅವರ ವಾಚಕರವಾಣಿಯಲ್ಲಿ ಪತ್ರಗಳದೇ ಒಂದು ಪಟ್ಟಿ ಮಾಡ್ಬೋದು, ಮತ್ತೆ ಅವ್ರ ಪ್ರೆಸ್ಸಿಗೆ ಕೊಟ್ಟ ನೋಟ್ಗಳು, ಪ್ರೆಸ್ಸಿಗೆ ಕೊಟ್ಟ ಹೇಳಿಕೆಗಳು, ತೀರಾ ಈಚೆಗೆ ನೀವು ಗಮನಿಸಿದಂಗೆ ಪಠ್ಯಪುಸ್ತಕದ ಬಗ್ಗೆ ದೊಡ್ಡ ವಾಗ್ವಾದ ಆಗಿ ಧಾರ್ಮಿಕ ಮೂಲಭೂತವಾದಿಗಳು ಅಟ್ಯಾಕ್ ಮಾಡಿದಾಗ ಅನೇಕ ಕನ್ನಡದ ಸಾಹಿತಿಗಳು ಮೌನ ವಹಿಸಿದಾಗ ಒಬ್ಬರೇ ಅದನ್ನ ಮತ್ತೆ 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 ಪತ್ರಿಕಾ ಪ್ರಕಟಣೆ ಕೊಡ್ತಾ, ವಾಚಕರವಾಣಿಗೆ ಬರೀತಾ, ಮಾತಾಡ್ತಾ, ಮತ್ತೆ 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 ಇದು ಪಠ್ಯಪುಸ್ತಕಗಳು ಪಕ್ಷದ ಪುಸ್ತಕಗಳಲ್ಲ ಅನ್ನೋದನ್ನ ಮತ್ತೆ ಮತ್ತೆ ಹೇಳೋದಕ್ಕೆ ಟ್ರೈ ಮಾಡಿದ್ರು. ಸೊ ಈ ತರದ ಒಂದು ಪಬ್ಲಿಕ್ ಇಂಟೆಲೆಕ್ಚುಯಲ್, ಈ ಅಂದ್ರೆ ಒಬ್ಬ ಸಾರ್ವಜನಿಕ ಜನಾಭಿಪ್ರಾಯವನ್ನು ರೂಪಿಸೋದಕ್ಕೆ ಒಬ್ಬ ಸಾಹಿತಿ, ಒಬ್ಬ ಚಿಂತಕ ಮಾಡಬೇಕಾಗಿರೋ ಈ ಜವಾಬ್ದಾರಿ ಇದೆಯಲ್ಲ, ಈ ನಿರ್ವಹಿಸಬೇಕಾಗಿರೋ ಈ ಜವಾಬ್ದಾರಿ ಇದೆಯಲ್ಲ, ಇದು ಬಹಳ ಮುಖ್ಯ ಅಂತ ನನ್ಗನ್ಸುತ್ತೆ. ಯಾಕೆಂತಂದ್ರೆ ಅವ್ರು ಬಹಳ ಮುಖ್ಯವಾದ ಘಟನೆಗಳನ್ನೆಲ್ಲ ತಗೊಳ್ಳಿ, ಅದನ್ನ ಇಟ್ಕೊಂಡು ಯಾವ ಯಾವ ಲೇಖಕರು ಮೌನ ಆಗಿದ್ದಾರೆ, ಯಾರ್ಯಾರು ಮಾತಾಡಿದ್ದಾರೆ ಅಂತ ಒಂದು ಸುಮ್ಮನೆ ನಾವು ಒಂದು ಪಟ್ಟಿ ಮಾಡಿದ್ರೆ ಅದರಲ್ಲಿ ಬರಗೂರು ಸರ್ ಅವರು ಪ್ರತಿಕ್ರಿಯೆ ಮಾಡಿದ್ದಾರೆ. ಅದು ಆಗುತ್ತೋ ಅದು ಇಲ್ವೋ ಗೊತ್ತಿಲ್ಲ, ಬಟ್ ಅದಕ್ಕೊಂದು ರಿಯಾಕ್ಟ್ ಮಾಡಿದ್ದಾರೆ. ಒಬ್ಬ ಲೇಖಕ ಆಗಿ ಆ ಒಂದು ಘಟನೆಗೆ, ಆ ವಿದ್ಯಮಾನಕ್ಕೆ, ಆ ಸಂಗತಿಗೆ ಅವರು ಒಂದು ಪ್ರತಿಕ್ರಿಯೆಯನ್ನು ತೋರಿಸಿದ್ದಾರೆ. ಸೊ ಇದು ಬಹುಶಃ ನನಗನ್ಸೋದು ಒಂದು ಪಬ್ಲಿಕ್ ಒಪಿನಿಯನ್ನ ಕ್ರಿಯೇಟ್ ಮಾಡೋದಕ್ಕೆ, ಅಂದ್ರೆ ಸಾರ್ವಜನಿಕವಾದಂತಹ ಒಂದು ಒಪಿನಿಯನ್ ಅನ್ನು ಕ್ರಿಯೇಟ್ ಮಾಡೋಕ್ಕೆ ಈ ಪತ್ರಗಳು, ಈ ಹೇಳಿಕೆಗಳು ಮತ್ತೆ ಅದರ ಬಗ್ಗೆ ಮತ್ತೆ ಮತ್ತೆ ಮಾತಾಡಿರೋದಿದೆಯಲ್ಲ, ಅದನ್ನ ಅಂಕಣಗಳ ರೂಪದಲ್ಲಿ, ಬರಹದ ರೂಪದಲ್ಲಿ ಬರೆದಿರೋದಿದೆಯಲ್ಲ, ಇದು ಕೂಡ ನನಗೆ ಒಬ್ಬ ಸಾರ್ವಜನಿಕ ಬುದ್ಧಿಜೀವಿಯಾಗಿ, ಪಬ್ಲಿಕ್ ಇಂಟೆಲೆಕ್ಚುಯಲ್ ಆಗಿ ಕನ್ನಡದ ಇತರೆ ಸಾಹಿತಿಗಳ ಜೊತೆಗೆ ಭಿನ್ನತೆ, ಅಂದ್ರೆ ಭಿನ್ನವಾಗಿ ನಾವು ನೋಡೋದಕ್ಕೆ, ಅಂದ್ರೆ ಪ್ರತ್ಯೇಕಗೊಳಿಸಿ ನೋಡೋದಕ್ಕೆ ಇರುವಂತ ಬಹಳ ಮುಖ್ಯವಾದ ನೆಲೆ ಅಂತ ನನಗೆ ಅನ್ನಿಸ್ತಿದೆ. ಸೊ ಇದನ್ನ ಬಂಡಾಯ ಇದು ಹೇಗೆ ಸಾಧ್ಯ ಆಯಿತು ಅಂತ ಕೇಳಿದ್ರೆ ನನ್ಗನ್ಸುತ್ತೆ ಬಂಡಾಯ ಚಳವಳಿಯ ಭಾಗವಾಗಿ ಅವರು ದುಡಿದದ್ದು ಮತ್ತು ಬಿ ಕೃಷ್ಣಪ್ಪ ಅವರ ಜೊತೆ ದಲಿತ ಚಳವಳಿ ಜೊತೆ ಜೊತೆಗೂಡಿ ಕೆಲಸ ಮಾಡಿದ್ದು, ರೈತ ಚಳವಳಿಗಳ ಜೊತೆ ಕೆಲಸ ಮಾಡಿದ್ದು, ಆಮೇಲೆ ಮಹಿಳಾ ಚಳವಳಿಗಳ ಜೊತೆ ಮತ್ತೆ ಚಳವಳಿಯ ಸಂಗಾತಿಗಳ ಜೊತೆ. ಬಹುಶಃ ನನಗನ್ಸುತ್ತೆ ಕರ್ನಾಟಕದಲ್ಲಿ ಮಾರ್ಕ್ಸಿಸ್ಟ್ ಎಡಪಂಥೀಯ ಅತಿ ಹೆಚ್ಚು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದರೆ ಯಾರಾದ್ರೂ ಮೋಸ್ಟ್ಲಿ ಬರಗೂರು ಸರ್ ಅಂತ ಅನ್ಸುತ್ತೆ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಚಳವಳಿ ಮೂವ್ಮೆಂಟ್ನ ಜೊತೆಗೆ ಇರೋರ ಜೊತೆಗೆ ಅವರು ನಿರಂತರವಾಗಿ ಇರೋದಿದೆಯಲ್ಲ, ಇದು ಕೂಡ ನನಗೆ ಒಂದು ಪಬ್ಲಿಕ್ ಒಪಿನಿಯನ್ ಅನ್ನ ರಿಕ್ರಿಯೇಟ್ ಮಾಡೋದಕ್ಕೆ ಬಹಳ ಮುಖ್ಯವಾಗಿ ಬರಗೂರು ಸರ್ ಅವರ ಇದಿದೆ. ಬಹುಶಃ ನನಗೆ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಅವರ ಎಲ್ಲ ಪತ್ರಗಳು ಇನ್ನೊಂದು ಸಂಪುಟದಲ್ಲಿ ಸಾಧ್ಯ ಆದರೆ ಸಿಕ್ಕರೆ ಅವನ್ನ ಪ್ರಕಟ ಮಾಡಬೇಕಂದ್ರೆ ಯಾವ್ಯಾವ ಕಾಲಕ್ಕೆ ಪ್ರತಿಕ್ರಿಯೆ ಕೊಟ್ಟರು, ಅದು ಏನಾಯ್ತು ಅಂತ ಅದ್ರ ಒಂದು ಸಣ್ಣ ಟಿಪ್ಪಣಿ ಬರೆದು ಆ ಪತ್ರಗಳೆಲ್ಲ ಪ್ರಕಟ ಆದರೆ ನನ್ನಂತ ಹೊಸ ತಲೆಮಾರಿಗೆ ಒಬ್ಬ ಲೇಖಕನ ಜವಾಬ್ದಾರಿ ಏನು? ಸುಮ್ಮನೆ ಕೂರೋದ, ನಾನು ಬರೀ ಕವಿತೆ ಬರೆದು ನಾನು ಸಾಹಿತ್ಯ ಅಂತ ಅನ್ಕೊಳ್ಳೋದ, ಕತೆ ಬರೆದು ಸಾಹಿತ್ಯ ಅಂತ ಅನ್ಕೊಳ್ಳೋದ ಅನ್ನೋದಕ್ಕಿಂತ ಆಚೆ ಸಾರ್ವಜನಿಕವಾದಂತಹ ವಿದ್ಯಮಾನಗಳಿಗೆ ನಾನೊಬ್ಬ ಲೇಖಕನಾಗಿ, ನಾನೊಬ್ಬ ಬರಹಗಾರನಾಗಿ, ನಾನೊಬ್ಬ ಚಿಂತಕನಾಗಿ ಹೆಂಗೆ ರೆಸ್ಪಾಂಡ್ ಮಾಡಬೇಕು ಅನ್ನೋದಕ್ಕೆ ಬಹುಶಃ ಅದು ಬಹಳ ಮುಖ್ಯವಾದ ಪಠ್ಯ ಆಗುವ ಸಾಧ್ಯತೆ ಇದೆ. ಇನ್ನೊಂದು ಬಹಳ ಮುಖ್ಯವಾಗಿ ವೈಯಕ್ತಿಕ ಮತ್ತು ಸಾರ್ವಜನಿಕ ನಡೆಯ ಒಂದು ಮೀಮಾಂಸೆ ಇದೆ ಬರಗೂರಲ್ಲಿ, ಅದೊಂದು ಬಹಳ ವಿಶಿಷ್ಟವಾದದ್ದು. ಯಾಕೆ ಇದನ್ನ ಹೇಳ್ತಿದ್ದೀನಿ ಅಂದ್ರೆ ನನಗೆ ಆಶ್ಚರ್ಯ ಆಯಿತು. ಅವರ ಆತ್ಮಕಥೆಯಲ್ಲಿ ಅವ್ರಿಗೆ ಮೆಚ್ಚುಗೆ ಬರೆದಂಥ ಅಡಿಗರು ಅವ್ರನ್ನ ಮೆಚ್ಚಿ ಒಂದು ಪತ್ರ ಬರೆದಿರ್ತಾರೆ. ಆಮೇಲೆ ಕಟ್ಟಿಮನಿ ಅವರ ಬರಹಗಳನ್ನು ಮೆಚ್ಚಿ ಹಿರಿಯರೆಲ್ಲ ಬರೆದ ಪತ್ರಗಳನ್ನ ಯಾವುದನ್ನು ಡಿಸ್ಕ್ಲೋಸ್ ಮಾಡಿಲ್ಲ. ಯಾಕೆ ಅಂತಂದ್ರೆ ಅದು ವೈಯಕ್ತಿಕವಾಗಿ ಅವರ ಮೆಚ್ಚುಗೆ ನನಗೆ ತೋರಿಸಿರೋದೇ ಹೊರತು ಅದನ್ನ ನಾನು ಸಾರ್ವಜನಿಕವಾಗಿ ಹೇಳೋದಕ್ಕೆ ಅಲ್ಲ ಅಂತ. ಅಂದ್ರೆ ವೈಯಕ್ತಿಕತೆ ಮತ್ತು ಸಾರ್ವಜನಿಕತೆ. ಇವತ್ತು ಯಾಕೆ ಈ ಮಾತನ್ನ ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ ಅಂದ್ರೆ, ನಮ್ಮ ಸೋಷಿಯಲ್ ಮೀಡಿಯಾ ಕಾಲಘಟ್ಟದಲ್ಲಿ ವೈಯಕ್ತಿಕತೆಗೂ ಸಾರ್ವಜನಿಕತೆಗೂ ಒಂದು ಭೇದವೇ ಇಲ್ಲದಂತಹ ಸ್ಥಿತಿ ನಿರ್ಮಾಣ ಆಗಿದೆ. ಈಗ ಯಾರೋ ಪ್ರೀತಿಯಿಂದ ಒಂದು ಪುಸ್ತಕ ಓದಿ ನೀವು ಅವ್ರಿಗೆ ಏನಾದ್ರು ವೈಯಕ್ತಿಕವಾಗಿ ಮೆಸೇಜ್ ಹಾಕಿದ್ರೆ ಅವ್ರು ಫೇಸ್ಬುಕ್ ಅಲ್ಲಿ ಸಾರ್ವಜನಿಕವಾಗಿ ಜಾಹೀರು ಮಾಡ್ತಾರೆ. ಸೊ ಅವ್ರಿಗೆ ಬರೆದ ಸಾರ್ವಜನಿಕವಾಗಿ ಹೇಳ್ಬೇಕಂತ ಇತ್ತು ಇಲ್ಲ ಗೊತ್ತಿಲ್ಲ. ಸೊ ಇದನ್ನ ಅಂದ್ರೆ ನಾನು ಬಹುಶಃ ನಾನು ಅದು ಇಡೀ ಸಮಗ್ರದಲ್ಲೂ ಕೂಡ ಅದ್ರ ಬಗ್ಗೆ ಬಂದು ವಿಮರ್ಶೆ ಆಗ್ಲಿ, ಟೀಕೆ ಆಗ್ಲಿ, ಮತ್ತೆ ಅವರೇ ಬರೆದಂತ ಮಾತುಗಳು ಯಾವುದನ್ನು ಕೂಡ ಸೇರಿಸಿಲ್ಲ. ಅದು ನನಗೆ ಸಮಗ್ರದಲ್ಲಿ ಇಷ್ಟ ಆಯ್ತು. ಅಂದ್ರೆ ನೀವು ಸುಮ್ಮನೆ ಓಪನ್ ಎಂಡೆಡ್ ಸುಮ್ಮನೆ ಓದ್ಕೊಂಡು ಹೋಗ್ರಿ ಸಾಹಿತ್ಯ ಅಂತ. ಅಂದ್ರೆ ಅದಕ್ಕೆ ಯಾರೋ ಆ ಕೃತಿ ಬಗ್ಗೆ ಯಾರೋ ಮೆಚ್ಚುಗೆ ಮಾತಾಡಿರ್ತಾರೆ, ಏನೋ ಅದು ವಿಮರ್ಶೆ ಮಾಡಿರ್ತಾರೆ, ಅವು ಯಾವುದನ್ನು ಸಮಗ್ರದಲ್ಲಿ ಸೇರಿಸಿಲ್ಲ. ಸ್ವತಃ ಅವ್ರು ಬರೆದ ಮಾತುಗಳನ್ನ ನಾನು ಅವ್ರು ಏನಾದ್ರು ಬರೆದಾಗ, ಶಬರಿ ಬರೆದಾಗ ಅವ್ರ ಏನ್ ಮಾತು, ಅವ್ರ ಮಾತಲ್ಲಿ ಏನಿದೆ ಅಂತ ನಾನು ಸಮಗ್ರದಲ್ಲಿ ಹುಡುಕಿದ್ರೆ ಇಲ್ಲ. ಸೊ ಇದನ್ನ ಓಪನ್ ಎಂಡೆಡ್ ಆಗಿ ಓದಿ ಅಂತ. ಅಂದ್ರೆ ಇನ್ಯಾರದೋ ಸರ್ಟಿಫಿಕೇಟು, ನನ್ನ ಹೇಳಿಕೆ ಅದನ್ನೆಲ್ಲ ತಗೊಂಡು ಏನ್ ಮಾಡ್ತಿದ್ರಿ, ನನ್ನ ಬರಹ ಇದೆ, ನೀವು ಓದಿ ನಿಮ್ಮದೇ ಆದ ಒಪಿನಿಯನ್ ತಗೊಳ್ಳಿ ಅಂತ ಈ ಓಪನ್ ಎಂಡೆಡ್ ಇದೆಯಲ್ಲ, ಇದು ನನ್ಗೆ ಬಹಳ ಮುಖ್ಯ ಅಂತ ಅನಿಸ್ತು. ಆ ಕಾರಣಕ್ಕೆ ವೈಯಕ್ತಿಕ ನಡೆ ಮತ್ತು ಸಾರ್ವಜನಿಕ ನಡೆ ಇದೆಯಲ್ಲ, ಇದು ನಾವು ಬರಗೂರವರಿಂದ ಕಲಿಯುವ ತಿಳಿಯುವ ಅನೇಕ ಸಂಗತಿಗಳು ಇದೆ. ಇದರ ಬಗ್ಗೆ ಕೂಡ ನಾವು ಮೀಮಾಂಸೆಯಲ್ಲಿ ಚರ್ಚೆ ಮಾಡುವ ಸಾಧ್ಯತೆ ಇದೆ ಅಂತ ನನಗೆ ಅನಿಸುತ್ತೆ.
ಇನ್ನು ಎರಡು ಸಂಗತಿ ಹೇಳಿ ಮಾತ್ರ ಮುಗಿಸ್ಬಿಡ್ತೀನಿ. ಬಹಳ ಮುಖ್ಯವಾಗಿ ಬಂಡಾಯದ ಒಂದು ಸಂಘಟನೆ ಮತ್ತು ಅವರ ಆಲೋಚನೆ ಶುರುವಾಗಿದ್ದು ಸ್ಟೇಟ್ನ ವಿರುದ್ಧವಾಗಿ, ಅಂದ್ರೆ ಒಂದು ಆಳುವ ಪ್ರಭುತ್ವದ ವಿರುದ್ಧವಾದ ಧ್ವನಿಯಾಗಿ ಬಂಡಾಯ ಶುರುವಾಯಿತು ಮತ್ತು ಆ ಚಿಂತನೆಗಳು ಆವಾಗಿನ ಒಂದು ಇದು ಶುರುವಾಯಿತು. ಆ ನಂತರದ ಕಾಲಘಟ್ಟದಲ್ಲಿ ಸ್ಟೇಟ್ನ ಭಾಗವಾಗಿ ಕೂಡ ಕೆಲಸ ಮಾಡಿದ್ರು. ಸೊ ಇದನ್ನು ನಿರ್ವಹಿಸಿದ ಕ್ರಮ ಇದೆಯಲ್ಲ, ಉದಾಹರಣೆ ಸ್ಟೇಟ್ನ ಭಾಗವಾಗಿದ್ದಾಗ, ಉದಾಹರಣೆ ಅವರು ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿದ್ದಾಗ ಮಾಡಿದ ಉಪಸಂಸ್ಕೃತಿ ಮಾಲೆ ಇರ್ಬೋದು, ಸಾಂಸ್ಕೃತಿಕ ಪುನರ್ಮೌಲ್ಯೀಕರಣದ ಮಾಲೆಗಳಿರ್ಬೋದು, ಅವು ಈಗಲೂ ಕೂಡ ನಾವು ಸಮುದಾಯದ ಅಧ್ಯಯನಗಳನ್ನ ಮಾಡುವಾಗ ಕರ್ನಾಟಕ ಸಮುದಾಯದ ಅಧ್ಯಯನಗಳ ಚರಿತ್ರೆಯಲ್ಲಿ ಉಪಸಂಸ್ಕೃತಿ ಮಾಲೆಯನ್ನ ನೀವು ತೆಗೆದು ನೋಡಕ್ ಸಾಧ್ಯನೇ ಇಲ್ಲ. ಮತ್ತೆ ಅದೇ ಪ್ಯಾಟರ್ನ್ನೇ ಇವತ್ತು ತುಂಬಾ ಇನ್ಫ್ಲುಯೆನ್ಸ್ ಮಾಡ್ತಾ ಇದೆ. ಸೊ ಅಂದ್ರೆ ಸ್ಟೇಟ್ನ ಜೊತೆಗೆ ಸ್ಟೇಟ್ನ ವಿರುದ್ಧವಾಗಿ ಇದ್ದಂಥ ಸಂಬಂಧ ಯಾವುದು, ಮತ್ತೆ ಸ್ಟೇಟ್ನ ಜೊತೆಗಿದ್ದಾಗಲೂ ಕೂಡ ಸ್ಟೇಟ್ನ ಜೊತೆ ಜಗಳ ಮಾಡ್ತಾ ಮತ್ತೆ ಆ ಸ್ಟೇಟ್ನ ಅಂದ್ರೆ ಒಂದು ಪ್ರಭುತ್ವದ ಸೌಲಭ್ಯವನ್ನ ಜನಮುಖಿಯಾಗಿ ಬಳಸ್ಕೊಳ್ಳೋದಕ್ಕೆ ಮಾಡಿದ ಪ್ರಯೋಗಗಳು ಏನು? ಸೊ ಇದು ಕೂಡ ಚರ್ಚೆಗೆ ಒಳಪಡಬೇಕು ಅಂತ ನನ್ಗೆ ಅನಿಸುತ್ತೆ. ಯಾಕೆ ಅಂತಂದ್ರೆ ಇವತ್ತು ನಮ್ಮ ಸಾಹಿತಿಗಳು ಈ ಅಕಾಡೆಮಿ ಮೆಂಬರ್ ಆಗೋದಕ್ಕೆ, ಅಧ್ಯಕ್ಷ ಆಗೋದಕ್ಕೆ ಈ ಹೊಡೆದಾಡ್ತಿರೋ ಈ ಲಾಬಿ ಕೋರತನವನ್ನ ನಾನು ನೋಡಿದ್ರೆ, ನನಗೆ ಸರ್ ಒಂದು ಮಾತು ಹೇಳಿದ್ರು, ಕನ್ನಡ ವಿಶ್ವವಿದ್ಯಾಲಯದ ಕುಲಪತಿಗಳಾಗಬೇಕಂತ. ಬಟ್ ಸರ್ ಒಂದು ಆತ್ಮಕಥೆಯಲ್ಲಿ ಬರೆದಿದ್ದಾರೆ, ಅವ್ರಿಗೆ ಕನ್ನಡ ವಿಶ್ವವಿದ್ಯಾಲಯದ ಮೊದಲ ಕುಲಪತಿಯಾಗುವ ಅವಕಾಶ ಸಿಕ್ಕಿತ್ತು, ಒಬ್ಬರಿಗೆ ಮತ್ತೆ ಮತ್ತೆ ಅವಕಾಶ ಸಿಗಬಾರ್ದನ್ನ ಕಾರಣಕ್ಕೆ ಅವರು ನಿರಾಕರಣೆ ಮಾಡಿದ್ರು ಅಂತ ಬರ್ಕೊಂಡಿದ್ದಾರೆ. ನನಗೆ ಅದು ಬಹಳ ಆಶ್ಚರ್ಯ ಅನಿಸ್ತದೆ. ಕಂಬಾರರೇನು ನಾವು ಕನ್ನಡ ವಿಶ್ವವಿದ್ಯಾಲಯದ ಮೊದಲ ಕುಲಪತಿ, ಆ ಅವಕಾಶ ಬರಗೂರು ಸರ್ ಇತ್ತು ಅನ್ನೋದು ಕೂಡ ಅದನ್ನ ಬಹಳ ನಯವಾಗಿ ನಿರಾಕರಿಸಿದ್ದು ಕೂಡ ಬಹಳ ಮುಖ್ಯ ಅಂತ ನನಗೆ. ಕೊನೆಯದಾಗಿ ಬರಗೂರಿನಂತ ಒಂದು ಪುಟ್ಟ ಗ್ರಾಮದ ಹುಡುಗ ಕನ್ನಡ ಮೀಮಾಂಸೆ ಕಟ್ಟುವಾಗ ಕಡೆಗಣಿಸಲಾಗದೆ ಬರಗೂರು ಮೀಮಾಂಸೆಯನ್ನು ಪರಿಗಣಿಸಬೇಕು ಅನ್ನುವ ಒಂದು ಅಂದ್ರೆ ಒಂದು ಒಂದು ಒತ್ತಾಯವನ್ನ ಅಥವಾ ಒಂದು ಬಗೆಯ ಬಿಕ್ಕಟ್ಟನ್ನ ಸೃಷ್ಟಿಸಿದ ಕಾರಣಕ್ಕೆ ನಾನು ಬರಗೂರು ಸರ್ ಅವ್ರನ್ನ ಗೌರವಿಸ್ತಾ ಮತ್ತೆ ಅವ್ರಿಗೆ ತವರು ಜಿಲ್ಲೆಯವರು ಅಭಿನಂದಿಸ್ತಾ ಇದ್ದಾರೆ. ಇವರೆಲ್ಲರ ಪ್ರೀತಿಯ ಅಭಿನಂದನೆಗಳನ್ನ ಹೇಳ್ತಾ.